ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡ ನಕರ, ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ. ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡ್ರಿ ನಕರ, ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ.
ಏ ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೈತ, ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತೋ. ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೈತೋ, ಬಾಯಿ ಬಬಲದಿ ನುಡಿ ಕಡೆ ಕಲ ಕಡೆ ಜಾತ್ರೆ ಉಳಿತೋ.
ಹಿರಿಯರು ಕಿರಿಯರು ಅನ್ನುವುದೆಲ್ಲ ಕಿಮ್ಮತ್ತೆಲ್ಲಿ ಉಳಿತೋ, ಗಟ್ಟಿ ನ್ಯಾಯ ಹೇಳದಿಟ್ಟ ಹಿರಿಯರಿಗೆ ಮರ್ಯಾದಿಲ್ಲದಂಗಾಯಿತೋ. ಏ ಅಬುರು ಬಿಟ್ಟಂತ ಗಬುರು ಮಂದಿಗ ಜಗದಾಗ ಹೆಚ್ಚಾತೋ, ಅಬುರು ಬಿಟ್ಟಂತ ಗಬುರು ಮಂದಿಗ ಜಗದಾಗ ಹೆಚ್ಚಾತೋ. ನಾನೇ ಗಳಸಿನಿ ನನ್ನ ಮುಂದ ಯಾರಂತ ರೊಕ್ಕದ ಹೊತ್ತ ಹಿಡಿತೋ, ಅಬರು ಅಗಶೀಲೆ ಹೊರಗೋತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ, ಬಾಯಿ ಬಬುಲದಿ ನುಡಿ ಕೊಡೆ ಕಲಕಡಿ ಜಾತ್ರೆ ಉಳಿತೋ.
ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೈತೋ, ಬಾಯಿ ಬಬಲದ ನುಡಿ ಕೊಡೆ ಕಲ ಕಡೆ ಜಾತ್ರೆ ಉಳಿತೋ.
ಏ
ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ.
ತೊಗಲಿನ ಚಪ್ಪಲ್ಲ ರೇಷ್ಮೆ ಪಾಟಗ ಸುತ್ತ ಮಂದಿ ಎಲ್ಲಿ ಹೋಯ್ತೋ? ಡಾಬ ಕುಬಸ ಉಡ ಮಂದಿನ ಹುಡುಕಿದರ ಸಿಗದಂಗಾಗಿ ಹೋಯ್ತೋ. ಏ ಸತ್ಯ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಟ್ಗೆರೆ ನಡೀತೋ. ಸತ್ಯ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಟ್ಗೆರೆ ನಡೀತೋ. ಹೆಚ್ಚಿನ ಮಾತ್ಮಾರ ಹೊತ್ತಾಗಿ ಕುಂತಾರ ಹುಚ್ಚರ ಸಂತಿ ನಡೀತೋ. ಜಗದಾಗ ಕೊಲೆ ಸುಲಿಗೆ ಹೆಚ್ಚಾತೋ. ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ.
ತೊಗಲಿನ ಚಪ್ಪಲ್ಲ ರೇಷ್ಮೆ ಪಟ್ಟಗ ಸುತ್ತ ಮಂದಿ ಎಲ್ಲಿ ಹೋಯ್ತೋ? ಡಾಬ ಕುಬಸ ಉಡ ಮಂದಿನ ಹುಡುಕಿದ್ರ ಸಿಗದಂಗಾಗಿ ಹೋಯ್ತೋ. ಏ ಸತ್ಯ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಟ್ಗೆರೆ ನಡೀತೋ. ಸತ್ಯ ಬೆತ್ತಲೆಯಾಗಿ ಜಗದಾಗ ಸುಳ್ಳಿನ ಸೊಟ್ಗೆರೆ ನಡೀತೋ. ಹೆಚ್ಚಿನ ಮಾತ್ಮಾರ ಹುಚ್ಚಾಗಿ ಕುಂತಾರ ಹುಚ್ಚರ ಸಂತಿ ನಡೀತೋ. ಜಗದಾಗ ಕೊಲೆ ಸುಲಿಗೆ ಹೆಚ್ಚಾತೋ. ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡ್ರಿ ನಕರ. ಮುಂದೆ ಸಮಯ ಸಿಗದೆಂದು ತಿಳಿದು ಉರುಳುತ್ತಿದೆ ಕಾಲಚಕ್ರ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಬಲದಿ ನುಡಿ ಕೊಡೆ ಕಲ ಬಯತೆ ಒಂದೇ ಉಳಿತೋ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಜಾತ್ರೆ ಮುಂದ ಹೊಳಿತೋ.
ಜಾತಿಗೆ ಒಂದು ಮಠಗಳಾಗಿ ಒಪ್ಪ ನೀತಿ ನಿಲವಾಯ್ತು. ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳೋದು ಉಳಿತೋ. ಏ ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ ಹಳ್ಳಿ ಹದಗೆಟ್ಟವಾಯ್ತು. ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ ಹಳ್ಳಿ ಹದಗೆಟ್ಟ ಹೋಯ್ತು. ಸುಳ್ಳರ ಸಂತ್ಯಾಗ ಒಳ್ಳೇದು ಮಾರೋದಿಲ್ಲ ಗೊಳ್ಳ ಹೇಳೋರ್ದೆ ನಡೀತು. ಕೇಳಿ ಕೇಳಿ ಒಳ್ಳೆಯವ್ರಿಗೂ ಹುಚ್ಚ ಹಿಡಿತು. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕಡೆ ಕಲ್ ಜಾತ್ರೆ ಕಡೆ ಉಳಿತೋ. ಸತ್ಯ ಶರಣರು ಆಡಿದ ಮಾತ
ಮಾತ ಸತ್ಯವೇ ನಡೆದೊಯ್ತೋ.
ಬಾಯಿ ಬಬಲದಿ ನುಡಿ ಕೊಡೆ ಕಲ ಜಾತ್ರೆ ಮುಂದೆ ಉಳಿತೋ.
ಜಾತಿಗೆ ಒಂದು ಮಠಗಳಾಗಿ ಒಪ್ಪ ನೀತಿ ನಿಲವಾಯ್ತೋ. ಧರ್ಮವಂತರೆಲ್ಲ ದಾರಿ ಬಿಟ್ಟ ಮ್ಯಾಲ ಯಾರಿಗೆ ಹೇಳುದುಳಿತೋ. ಏ ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ ಹಳ್ಳಿ ಹದಗೆಟ್ಟವಾಯ್ತೋ. ಕಳ್ಳ ಸುಳ್ಳರು ಕೂಡಿ ಒಳ್ಳೆಯವ್ರನ್ನ ಓಡಿಸ್ಯಾರ ಹಳ್ಳಿ ಹದಗೆಟ್ಟವಾಯ್ತು. ಸುಳ್ಳರ ಸಂತ್ಯಾಗ ಒಳ್ಳೆದ ಮಾರೋದಿಲ್ಲ ಗೊಳ್ಳ ಹೇಳೋರ್ದೆ ನಡೀತು. ಕೇಳಿ ಕೇಳಿ ಒಳ್ಳೆಯವ್ರಿಗೆ ಹುಚ್ಚ ಹಿಡಿತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ. ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ.
ಏ ಜಂತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ತಾಯಿ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ.
ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು. ಎಂಟೆತ್ತ ಕಟ್ಟಿದವನ ಮನೆಯಾಗ ಈಗ ಒಂದು ಇಲ್ರಿ ಅತ್ತೋ. ಏ ಚರಗ ಒಡದು ಕಣ ಕಡದು ರಾಸಿ ಮಾಡೋದು ಹೋಗ್ಯಾವ್ರಿ ನಿಂತು. ಚರಗ ಒಡದು ಕಣ ಕಡದು ರಾಸಿ ಮಾಡೋದು ಹೋಗ್ಯಾವ್ರಿ ನಿಂತು. ಕುಟ್ಟಿ ಬೇಸಿ ರೊಟ್ಟಿ ಮುಟ್ಟಗಿ ಮಾಡುವ ಜನ ಹೋಗ್ಯಾರ ಸತ್ತು. ಒಳ್ಳೆಯವ್ರಿಗೆ ಇಲ್ಲಪ್ಪ ಕಿಮ್ಮತ್ತು. ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತು.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ.
ಏ ಕೊರೋನಾ ಬಂದಾಗ ಎಲ್ಲ ಗುಡಿ ಗುಂಡಾರ್ಕ ಕೀಲಿ ಬಿತ್ತು. ಎಂಟೆತ್ತ ಕಟ್ಟಿದನ ಮನೆಯಾಗ ಈಗ ಒಂದು ಎಲ್ರಿ ಅತ್ತ. ಏ ಚರಗ ಒಡದು ಕಣ ಕಡದು ರಾಸಿ ಮಾಡೋದು ಹೋಗ್ಯಾವ್ರಿ ನಿತ್ತ. ಚರಗ ಒಡದು ಕಣ ಕಡದು ರಾಸಿ ಮಾಡೋದು ಹೋಗ್ಯಾವ್ರಿ ನಿಂತ. ಕುಟ್ಟಿ ಬೇಸಿ ರೊಟ್ಟಿ ಮುಟ್ಟಗಿ ಮಾಡುವ ಜನ ಹೋಗ್ಯಾರ ಸತ್ತು. ಒಳ್ಳೆಯವ್ರಿಗೆ ಇಲ್ಲಪ್ಪ ಕಿಮ್ಮತ್ತು. ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡ್ರಿ ನಕರ. ಮುಂದೆ ಸಮಯ ಸಿಗದೆಂದು ತಿಳಿಯ ಉರುಳುತ್ತಿದೆ ಕಾಲಚಕ್ರ.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯ ಬಬಲದಿ ನುಡಿ ಕೊಡೆ ಕಲ ಕಡಿ ಜಾತ್ರೆ ಉಳಿತೋ.
ಏ ಹಂತಿ ಹೋಳಿ ಉಣ್ಣೆ ಸೋಬಾನ ಪದಗಳು ಜನರಿಗೆ ಹೊದವ ಮರೆತು.
ಆಹಾ.
ಒಡಪ ಆಕಿ ಗಂಡನ ಹೆಸರ ಹೇಳೋದು ಮರಿ ಆದಂಗಾಯ್ತು.
ಏ ಲಿಂಗ ರುದ್ರಾಕ್ಷಿ ವಿಭೂತಿ ಹತ್ತೋರ್ಗೆ ಎಲ್ಲಪ್ಪ ಕೆಮ್ಮತ್ತ. ಲಿಂಗ ರುದ್ರಾಕ್ಷಿ ವಿಭೂತಿ ಹತ್ತೋರ್ಗೆ ಎಲ್ಲಪ್ಪ ಕೆಮ್ಮತ್ತ. ಅಣ್ಣ ತಮ್ಮ ನಾನು ಬಂದ ಕಡದು ಎಲ್ಲರಿಗೆ ನೀಯತ್ತು, ಜಗವೆಲ್ಲ ಭಂಡರ ಬಾಜರಾಯಿತು. ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತು. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತೋ. ಬಾಯಿ ಬಬಲದೆ ನುಡಿ ಕೊಡೆ ಕಲ್ ಕಡಿ ಜಾತ್ರೆ ಉಳಿತೋ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತೋ. ಬಾಯಿ ಬಬಲದೆ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ.
ಏ ಹಾಲು ಮಾರೋರಕ್ಕಿಂತ ದಾರು ಮಾರುವರು ಆಗ್ಯಾರ ಶ್ರೀಮಂತ.
ಆ
ಅದಕ್ಕತ್ತಮ್ಮ
ಹೇಳ್ರಿ ಬಾ.
ಏನಾಯ್ತ್ರಿವ?
ಕೊಡೆ ಕಾಲದವರು ಮತ್ತ ಬಬಲಾದೇವರು ಆಗಿನ ಕಾಲದೊಳಗೆ ಹೇಳೋದ್ರಂತ ಈಗಿನ ಕಾಲದ ನಡೆಯುವಂತ ಸುದ್ದಿ ಏನು ಹೇಳಿದ್ರು?
ಏನಂತ ಹೇಳಿದ್ರಪ್ಪ ಮುಂದಾಗು ಸುದ್ದಿ?
ಏನಂತ ಹೇಳಿದ್ರಪ್ಪ ಅಂತಂದ್ರ ಹಾಲ ಹೊತ್ತು ಮಾರ್ತೈತಿ, ದಾರು ಕುಂತಲೇ ಮಾರ್ತ ಅಂತ ಹೇಳಿದ್ರು ಅವರು.
ಹಾ ಹಾ ಹೌದು, ಅವಾಗ ಹೇಳ್ಯಾರ ಅವ್ರು ಮುಂದಾಗು ಸುದ್ದಿ.
ಅದಕ್ಕ ಈಗ ತಮ್ಮ ಹಾಲು ಮಾರೋರು ಮನಿ ಹೆಂಗದಾವು?
ಹೆಂಗದವ್ರಿಪ್ಪ?
ಪತ್ರೆ ಶೆಡ್ಡ ನೆರಿಕಿ ಇಂಥ ಮನಿಗಳದಾವು.
ಹಾ ಹಾ
ಈ ದಾರು ಮಾರೋರು ನೋಡಿ ಹೆಂಗದಾವು?
ಹೆಂಗದವ್ರಿಪ್ಪ?
ಗ್ಲಾಸ್ನಾಗೆ ಮನಿ ಕಟ್ಟ್ಯಾರ ಅವರು.
ಹೌದು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ.
ಹಾಲು ಮಾರೋರು ಏನ್ ಮಾಡ್ಯಾರಪ್ಪ ಅಂತಂದ್ರ ದಿನ ಪ್ರತಿ ನಸಿಕಿನಾಗ ಎದ್ದು ಮನಿ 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 ತಿರುಗಾಡಿ ಹಾಲು ಹಾಕ್ತಾರ.
ಏನ್ ಮಾಡ್ಯಾರ ಅಯ್ಯವ್ವ? ಹಾಕ್ತಾರ ಹಾಕ್ತಾರಿಪ್ಪ.
ಹಾಲು ತಗೊಳ್ಳೋರು ಹಾಲು ಮಾರೋಗ ಕೇಳ್ತಾರ, ತಮ್ಮ ಹಾಲು ಬಾಳ ತಿಳಿಯದಾವು, ಹಾಲೊಳಗ ನೀರು ಬಾಳ ಕೂಡಿಸದಂಗ ಕಾಣ್ತಿ ಅಂತ ಕೇಳ್ತಾರ.
ಏನತ್ತ? ಹೌದ್ ಹೌದ್ರಿಪ್ಪ, ಹೌದಾ?
ಅದೇ ತಮ್ಮ ದಾರು ಮಾರೋ ಊರು ಬಿಟ್ಟು ಎಂಟು ಕಿಲೋಮೀಟರ್ ಹೋಗಿ ಇಕ್ಕಜಾಲಿ ಕಂಟ್ಯಾಗ ಕುಂದ್ರಲಿಕ್ಕರೆ ಅಲ್ಲಿ ತನಕ ಹೋಗಿ ದಾರುದಾಗ ನೀರ್ ಹಾಕೊಂಡೇ ಕುಡಿತಾರ.
ಹಾ ಹಾ ಹೌದ್ ಹೌದ್ ಹೌದ್, ಕರೆಯದ ಮಾತಾ.
ಅದಕ್ಕ ಯಾವ ಬಬಲಾದೇವರು ಕೊಡೆಕಲದವರು ಆಗ ಈಗ ಆಗುವಂತ ಸುದ್ದಿ ಹಾಗೆ ಹೇಳಿ ಹೋಗ್ಯಾರ.
ಹೌದ್ರಿಪ್ಪ, ಹೌದಾ?
ಅದೇ ರೀತಿಯಾಗಿ ಕಲಿಯುಗದೊಳಗ ನಡ್ಕೊಂತ ಬಂದಿದ್ದಾಗ್ಯದ.
ಹೌದು, ನಡ್ದದ ನಡ್ದದ.
ಅದನ್ನ ಪದ್ಯ ರೂಪದೊಳಗ ನಮ್ಮ ಸರ್ ಅವ್ರು ಹೆಂಗ ಬರದಾರ?
ಹೆಂಗ್ ಬರ್ದಾರ ಇವ?
ಹಾಲು ಮಾರೋರಕ್ಕಿಂತ ದಾರು ಮಾರುವರು ಆಗ್ಯಾರ ಶ್ರೀಮಂತ. ಹಳ್ಳಿ ಊರಾಗ ಒಳ್ಳೇದು ಹೋಗಿ ಹೆಚ್ಚದು ಜಾತಿ ಪಂತ.
ಅಂತ
ಏ ಇದನ್ನೆಲ್ಲ ಕಂಡು ಹಿರಿಯರ ಅಂತಾರ ಎಂತದ ನೋಡೋದು ಬಂತ. ಇದನ್ನೆಲ್ಲ ಕಂಡು ಹಿರಿಯರ ಅಂತಾರ ಎಂತದ ನೋಡೋದು ಬಂತ. ಸೊಸೆ ಹೇಳಿದ ಮಾತನ್ನ ಅತ್ತಿ ಮಾವ ಕೇಳುದು ಬಂತು. ಇರ್ಲಿಕ್ಕ ಹೋಗಿತಾರ ಜೀವಂತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ. ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೈದು. ಬಾಯ ಬಬಲದೆ ನುಡಿ ಕೊಡೆ ಕಲ್ಲ ಜಾತ್ರೆ ಕಡೆ ಉಳಿತು. ಸತ್ತ ಶರಣರು ಆಡಿದ ಮಾತ ಸತ್ತವೇ ನಡೆದೈತ. ಬಾಯ ಬಬಲದೆ ನುಡಿ ಕೊಡೆ ಕಲ್ಲ ಜಾತ್ರೆ ಮುಂದ ಉಳಿತು.
ಅಳತ ಮೀರಿದ ಜನರಿಗೆ ಶರಣರು ಹೇಳಿ ಹೋಗ್ಯಾರ ಸೋತೋ. ಜ್ಞಾನ ಯೋಗಿ ಸಿದ್ದೇಶ್ವರ ಸ್ವಾಮಿದು ಕೇಳಿ ನಡಿರಿ ಮಾತು. ಏ ಅಲ್ಲ ಅಲ್ಲ ಮರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತು. ಅಲ್ಲ ಅಲ್ಲ ಮರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತು. ಸಂಕನಾಳ ಗುರುಲಿಂಗನ ಪದಗಳ ಕೇಳಿ ಜನಾಂತರ ಮಸ್ತು, ಪದಗಳ ಪ್ರಾಸ ಬಂದು ಬಸ್ತೋ. ಸತ್ಯ ಶರಣರು ಸತ್ಯ ಶರಣರು ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ. ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನಡೆದೊಯ್ತೋ. ಬಾಯಿ ಬಬುಲದಿ ನುಡಿ ಕೊಡೆ ಕಲ್ಲ ಕಡಿ ಜಾತ್ರೆ ಉಳಿತೋ.
ಏ ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತೋ. ಬಾಯ ಬಬಲದೆ ನುಡಿ ಕೊಡೆ ಕಲ ಕಡಿ ಜಾತ್ರೆ ಒಳಿತೋ. ಸತ್ತ ಶರಣರು ಆಡಿದ ಮಾತ ಸತ್ಯವೇ ನಡೆದೈತೋ. ಬಾಯ ಬಬಲದೆ ನುಡಿ ಕೊಡೆ ಕಲ ಜಾತ್ರೆ ಕಡೆ ಉಳಿತೋ.
ಅಳತೆ ಮೀರಿದ ಜನರಿಗೆ ಶರಣರು ಹೇಳಿ ಹೋಗ್ಯಾರ ಸೋತೋ. ಜ್ಞಾನ ಯೋಗಿ ಸಿದ್ದೇಶ್ವರ ಸ್ವಾಮಿದು ಕೇಳಿ ನಡಿರಿ ಮಾತು. ಏ ಅಲ್ಲ ಅಲ್ಲ ಮರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತೋ.
ಅಲ್ಲ ಅಲ್ಲ ಮರಿ ಅಲ್ಲ ಒಂದೇ ಅದರ ತಮ್ಮ ತಿಳಿದ ಅಗರಿ ಜಾತೋ. ಸಂಕನಾಳ ಗುರುಲಿಂಗನ ಪದಗಳ ಕೇಳಿ ಜನಾಂತರ ಮಸ್ತು, ಪದಗಳ ಪ್ರಾಸ ಬಂದು ಬಸ್ತು. ಧರ್ಮ ಕರ್ಮದ ಧರ್ಮ ಕರ್ಮದ ಅರಿವನ ಮರೆತು ಮಾಡಬ್ಯಾಡ್ರಿ ನಕರ, ಮುಂದೆ ಸಮಯ ಸಿಗದೆಂದು ತಿಳಿಯೋ ಉರುಳುತ್ತಿದೆ ಕಾಲಚಕ್ರ.
ಏ ಸತ್ಯ ಶರಣರು ಆಡಿದ ಮಾತ ಸತ್ಯವೇ ನೆನದೊಯ್ದು ಬಾಯ ಬಬಲದ ನುಡಿ ಬಡ ಕಡಿ ಜಾತ್ರೆ ಒಡೆದು.
ಧರ್ಮ ಕರ್ಮದ ಅರಿವನ್ನು ಮರೆತು ಮಾಡಬ್ಯಾಡ್ರಿ ನಕರ, ಮುಂದೆ ಸಮಯ ಸಿಗದೆಂದು ತಿಳಿಯ ಉರುಳುತ್ತಿದೆ ಕಾಲಚಕ್ರ.
ಶರಣರು ಆಡಿದ.
ಆ.